ಹಲೋ.
ಹಲೋ, ನಮಸ್ಕಾರ ಸರ್, ಜಗದೀಶ್ ಅವರಾ ಮಾತಾಡ್ತಿರೋದು?
ಹಾಂ, ಹೇಳಿ.
ಓಕೆ ಸರ್, ನಾವು ಊಬರ್ ಹೆಡ್ ಆಫೀಸಿಂದ ಕಾಲ್ ಮಾಡ್ತಾ ಇದ್ದೀವಿ ಸರ್. ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತ. ಒಂದು ಎರಡು ನಿಮಿಷ ಮಾತಾಡ್ಬೋದಾ?
ಹಾಂ
ಒಂದು ಅಪ್ಡೇಟ್ ಇದೆ.
ಹಾಂ ಹೇಳಿ.
ಓಕೆ, ಅದೇ ಸರ್, ನೀವು ಲಾಸ್ಟ್ ಸಾರಿ ನಮ್ಮದು ಊಬರಲ್ಲಿ ಫೀಡ್ಬ್ಯಾಕ್ ಟೀಮ್ ಸರ್. ನಿಮಗೆ ಊಬರ್ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಅಥವಾ ಏನಾದರೂ ತೊಂದರೆ ಅನಿಸ್ತಾ ಇದೆಯಾ?
ಅಯ್ಯೋ, ಎಲ್ಲ ಎಲ್ಲ ಪ್ರಾಬ್ಲಮ್ ಅದೇ. ಪ್ರಾಬ್ಲಮ್ಗಳು ನೀವು ಯಾರು ಬಗೆಹರಿಸ್ಕೊಡಲ್ಲ. ನೀವು ಬಾಡಿಗೆ ಹೊಡಿಬೇಕಾದ್ರೆ ನೆನ್ಪು ಮಾಡ್ತೀವಿ ಅಷ್ಟೇ ನಿಮ್ಗೆ.
ಓಕೆ.
ಹ್ಞೂ ತೋರ್ಸೋದೊಂದು ರೈಟು, ಕೊಡೋದೊಂದು ರೈಟು, ಏನು ಮಾಡ್ಕೊಂತ ನಾವು?
ಓಕೆ, ಮ್ಯಾಪೆಲ್ಲ ಕರೆಕ್ಟಾಗೆ ಫಾಲೋ ಮಾಡ್ತಾ ಇದ್ದೀರಾ ಸರ್ ಅಥವಾ ಶಾರ್ಟ್ಕಟ್ಸ್ ಏನಾದ್ರು ಯೂಸ್ ಮಾಡ್ತಾ ಇದ್ದೀರಾ?
ಕಸ್ಟಮರ್ ಏನು ಹೇಳ್ತಾರೆ ಆ ರೋಡಲ್ಲಿ ಹೋಗ್ಬೇಕು. ಆ ರೋಡಲ್ಲಿ ಹೋಗ್ಲಿಲ್ಲ ಅಂದ್ರೆ ಕಸ್ಟಮರ್ ಕಂಪ್ಲೇಂಟ್ ಮಾಡ್ತಾರೆ. ಏನು ಮಾಡ್ಕೊಂತ ಏನು ಹೇಳಿ, ನಮ್ಗಳಿಗೆ ಎಲ್ಲ ಕಡೆಯಿಂದ ಪ್ರಾಬ್ಲಮ್, ಒಂದು ಕಡೆಯಿಂದಲ್ಲ.
ಓಕೆ. ಓಕೆ.
ನಿಮ್ಮಲ್ಲಿ ಒಂದು ಡ್ಯೂಟಿ ಹೊಡೆದ್ರು ನಲ್ವತ್ತು ನಲ್ವತ್ತು ರೂಪಾಯಿ ಕಟ್ಟಾಗುತ್ತೆ. ಅದ ನಾವು ಟ್ಯಾಕ್ಸ್ ಕಟ್ಕೊಂಡು, ನಮ್ಮ ಆಟೋ ನಾವು ದುಡ್ಡು ಕೊಟ್ಟು ಬಂಡವಾಳ ಹಾಕೊಂಡು, ನಮ್ದು ಆನ್ಲೈನ್ ತಗೊಂಡು ನಿಮ್ಮ ಮ್ಯಾಪ್ಗಳಿಗೆ ನಾವು ದುಡ್ಡು ಕಟ್ಟಬೇಕು.
ಹ್ಞೂ.
ಎಂಥ ಹಣೆ ಬರಹ ಹೋಗಿದೆ ಪ್ರಪಂಚದಲ್ಲಿ ಗೊತ್ತಾ?
ಓಕೆ ಸರ್, ನಾನು ಕಂಪ್ಲೇಂಟು ತೊಗೊಂಡಿರ್ತೀನಿ ಸರ್ ಅದ್ರ ಬಗ್ಗೆ. ಸರ್, ಈಗ ಹೊಸ ಅಪ್ಡೇಟ್.
ಏನ್ ತಗೋತಾರೆ? ಏನ್ ತಗೊಂಡ್ ಏನ್ ಬಗೆಹರಿಸ್ತೀರಾ? ಯಾರು ಬಗೆಹರಿಸಾರಲ್ಲ. ಚಾಲಕರನ್ನ ಹಾಳು ಮಾಡ್ತಾವ್ರೆ. ಮುಂದಿನ ದಿನದಲ್ಲಿ ನಾವೆಲ್ಲ ಬೀದಿ ನಿಲ್ಲೋ ತರ ಮಾಡ್ತಾ ಇದ್ದಾರೆ. ಏನ್ ಮಾಡ್ತೀರಾ? ನಿಮ್ದು ಆಡಳಿತ ಆಡ್ತಾ ಇದಾರೆ, ಆಡಿ ಆಡಿ ಎಷ್ಟು ದಿನ ಗಂಟ ಆಡ್ತಾ ಇದಾರೆ. ದೇವರೊಬ್ಬ ಭಗವಂತ ಒಬ್ಬನಿದ್ದಾರೆ. ಚಾಲಕರು ಅಯ್ಯೋ ಅನ್ಸಿದ್ರು ಅಯ್ಯೋ ಅನ್ಸ್ತಾ ಇರೋದು ಒಂದ್ ಕಾಲ ಬಂದೇ ಬರ್ತದೆ.
ಹ್ಞೂ.
ನಿಮ್ ಮ್ಯಾಪ್ಗಳಿಗೆ ಪ್ರತಿ ಒಂದು ಮ್ಯಾಪ್ಗೂ ಹೇಳ್ತಾ ಇದ್ದೀನಿ, ಎಷ್ಟು ಅಯ್ಯೋ ಅಂತ ಅಂತ ಇದಾರೆ ಅಷ್ಟು ಅಯ್ಯೋ ಲಾಸ್ಟಲ್ಲಿ ನಿಮ್ ಪ್ರತಿ ಒಂದು ಮ್ಯಾಪ್ಗಳಿಗೂ ಬಂದೇ ಬರ್ತದೆ ಕಾಲ. ಅಂದ್ ಅದಿವರೆಗೆ ಕಾಯ್ಬೇಕು. ಈಗ ಹಲವಾರು ಜನ ಬಾಡಿಗೆ ಇಲ್ಲದೆ ಬಾಡಿಗೆ ಇಲ್ಲದೆ ಸೂಸೈಡ್ ಮಾಡ್ಕೊತಾ ಇದ್ದಾರೆ ಪ್ರತಿ ಒಬ್ರು. ಮೊನ್ನೆ ನೆನ್ನೆ ಒಬ್ಬ ಸೂಸೈಡ್ ಮಾಡ್ಕೊಂಡಾನೆ. ಆ ನೀವು ಬೈಕ್ಗಳು ಓಡಿಸಿ ಓಡಿಸಿ ನೀವು ಪರ್ಮಿಷನ್ ಅವ್ರು ಇವ್ರನ್ನ ಎತ್ಕಟ್ಟಿ ನೀವು ಬಾಡಿಗೆ ಹೊಡಿಸಿ ಹೊಡಿಸಿ ಆಟೋ ಡಿಪಾರ್ಟ್ಮೆಂಟು, ಟ್ಯಾಕ್ಸಿ ಡಿಪಾರ್ಟ್ಮೆಂಟು ಎಲ್ಲಾರನ್ನೂ ಹಾಳು ಮಾಡ್ತಾ ಇದ್ದಾರೆ.
ಹ್ಞೂ.
ಮುಂದಿನ ದಿನದಲ್ಲಿ ನಿಮ್ಗಳಿಗೆ ತಕ್ಕ ಪಾಠ ಕೊಟ್ಟೇ ಕೊಡ್ತಾರೆ ಭಗವಂತ ಒಬ್ಬ. ಭಗವಂತ ನಾವಂತೂ ಕೊಡಕ್ಕಾಗಲ್ಲ, ನಾವೆಲ್ಲ ಹೋರಾಟ ಮಾಡಿ ಸಾಕಾಗೋಗಿದೆ. ನಿಮ್ಗಳಿಗೆ ದೇವ್ರು ತಕ್ಕಂತ ಪಾಠ ಕೊಡ್ಬೇಕು. ನಿಮ್ಗಳ ಮ್ಯಾಪ್ ಇವು ಮಾಡ್ತಾ ಇದ್ದೀರಲ್ಲ, ಆ ಮ್ಯಾಪ್ ಓನರ್ಗೆ ಆ ಈ ಚಾಲಕರ ಶಾಪ ಸತ್ಯ ತರ್ತದೆ.
ಹ್ಞೂ.
ಅಂದಿವರೆಗೆ ನಾವು ಕಾಯ್ಬೇಕು. ಪ್ರತಿಯೊಬ್ಬರು ಈ ಲೋನ್ಗಳು ಕಟ್ಟಕ್ಕಾಗ್ದೆ, ಈ ಮನೆ ಬಾಡಿಗೆ ಕಟ್ಟಕ್ಕಾಗ್ದೆ, ಏನೇನ ಸಾಲಗಾರರಿಂದ ಟಾರ್ಚರ್ ತಡಿಯಕ್ಕಾಗದೆ, ಲೋನ್ಗಳು ಕಟ್ಟಾಗದೆ ರೋಡ್ ರೋಡಲ್ಲಿ ರೋಡ್ ರೋಡಲ್ಲಿ ಮನಿಕತ್ತಾರೆ. ಆ ತರ ಪರಿಸ್ಥಿತಿ ನೀವು ಮ್ಯಾಪ್ಗಳನ್ನವ್ರು ಮಾಡಿದ್ದಾರೆ.
ಹ್ಞೂ.
ಇವಾಗ ಪ್ರತಿ ಒಂದು ಮ್ಯಾಪ್ ಹೇಳ್ತಾ ಇದೀನಿ, ನೀನು ಒಬ್ಬರದೇ ಅಂತ ನಾನು ಹೇಳ್ತಾ ಇಲ್ಲ. ಆ ತರ ಪರಿಸ್ಥಿತಿ ತಂದು ಮಡಗಿದಾರೆ ನಿಮ್ಗಳಿಗೆ.
ಹ್ಞೂ.
ಈ ಸರ್ಕಾರ, ಈ ಹೋಪ್ಲೆಸ್ ಸರ್ಕಾರಗಳು ನಿಮ್ಗಳಿಗೆಲ್ಲ ಕೈ ಜೋಡಿಸ್ಕೊಂಡು ಬೆಂಬಲ ಕೊಟ್ಕೊಂಡು ನಮ್ನೆಲ್ಲಾರು ಅಯ್ಯೋ ಅನ್ಸ್ತಾ ಇದಾರೆ. ನಿಮ್ಗಳಿಗೆ ಭಗವಂತ ಪಕ್ಕ ಕೊಟ್ಟೆ ಕೊಡ್ತಾನೆ, ಅಲ್ಲಿವರೆಗೂ ಕಾಯ್ಬೇಕು ನಾವು. ಆ ಕಾಯಕ್ಕಾಗಲ್ಲ, ಸಾಲ್ಗ ಕಾಟದಿಂದ ಒಬ್ಬ ಒಬ್ಬೊಬ್ಬಾಗ ಸೂಸೈಡ್ ಮಾಡ್ಕೊತಾ ಇದಾರೆ. ಆಗ್ಲಿ ಅದೇನೇನೋ ಅಯ್ಯೋ ಅನ್ಸ್ತೀರ ಅನ್ನಿ, ಅಷ್ಟ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವ್ ಯಾರ ಜೊತೆಲೂ ಮಾತಾಡಕ್ ಇಂಟ್ರೆಸ್ಟ್ ಇಲ್ಲ. ನಿಮ್ ಆ್ಯಪ್ಗಳಿಗೆ ಹೊಡಿಬೇಕು, ಬಾಡಿಗೆ ಹೊಡಿಬೇಕಲ್ಲ ಅಂತ ಹೊಡಿತಾ ಇರೋದು ನಿಮ್ಗಳಿಗೆ. ನಾವಿದ್ರೇನೆ ನೀವು ಅದ ಅದು ಅಲ್ಲ, ನಮ್ ಡ್ರೈವರ್ಗಳು ಅರ್ಥ ಮಾಡ್ಕೊಳ್ಳ, ಅವ್ರವ್ರ ಜೀವನ ಹಾಳಾಗೋಯ್ತ ಹಾಳಾಗೋಯ್ತಾರೆ ಅಂದ್ಬಿಟ್ಟು ಹೊಡಿತಾ ಇರೋದು ಬಾಡಿಗೆ. ಅವ್ರವ್ರ ಜೀವನಗಳು ಹಾಳಾಗೋಯ್ತಾರೆ ಅಂದ್ಬಿಟ್ಟು ಹೊಡಿತಾ ಇರೋದು ಬಾಡಿಗೆ.
ಹ್ಞೂ ಸರ್.
ನಿಜವಲ್ಲೂ ನಿಮ್ಗಳ ಮ್ಯಾಪ್ಗಳಲ್ಲಿ ನೀವು ಮಾಡ್ತಾ ಇರೋದು ಅನ್ಯಾಯಗಳು. ಯಾವ್ದಾದ್ರು ಒಂದು ಫೋನಲ್ಲಿ ಫೋನ್ ಕಾಲ್ ಮಾತಾಡ್ತಾ ಇದ್ರೆ ಅಲ್ಲಿ ನಿಮ್ಮ ಊಬರ್ ಕಂಪ್ನಿಯಲ್ಲಿ ಕಟ್ ಆಗುತ್ತೆ ಅಮೌಂಟು, ತೋರ್ಸಲ್ಲ, ಹೋಗೋದು ರೋಟೆ ತೋರ್ಸಲ್ಲ.
ಹ್ಞೂ
ಅದೇ ಮೂವತ್ತೈದು ರೂಪಾಯಿ ಒಂದೊಂದ್ಸಲ ಮೂವತ್ತೈದು ರೂಪಾಯಿ ಕಸ್ಟಮರ್ಗೂ ನಾವು ಗಲಾಟೆ ಮಾಡ್ಕೊಂಡು ಅವನು ಮೂವತ್ತೈದು ರೂಪಾಯಿ ಮೇಲೆ ಕೊಡದೆ ಎಷ್ಟೋ ನಮ್ಗೆ ಅನ್ಯಾಯ ಆಗಿದೆ. ನೀವು ಫೋನ್ ಮಾಡಿದ್ರೆ ಫೋನ್ ಹೋಗಲ್ಲ. ನಮ್ಗೆ ಒಂದೊಂದ್ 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 ಕಡೆಯಿಂದ ಅನ್ಯಾಯ ಆಯ್ತಾ ಇದೆಯಾ, ಎಲ್ಲಾ ಕಡೆಯಿಂದ ಅನ್ಯಾಯ ಆಯ್ತಾ ಇದೆ. ಭಗವಂತ ನಿಮ್ನೆಲ್ಲಾನು ಚೆನ್ನಾಗಿಡ್ಲಿ ಅಂತ ನಾವ್ ಹೇಳ್ತೀವಿ.
ಹ್ಞೂ
ಆದ್ರೆ ಮೇಲೆ ಮೇಲೆ ಇದಾನ ಒಬ್ಬ, ಅವನೊಬ್ಬ ತಾಳ್ಮೆಯಿಂದ ನೋಡ್ತಾವನ ಯಾರ್ಯಾರು ಏನೇನು ಅನ್ಯಾಯ ಮಾಡ್ತಾ ಇದಾರೆ.
ಹ್ಞೂ
ಮಾಡ್ರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಞೂ ಓಕೆ ಸರ್, ನಾನು ಅಪ್ಡೇಟ್ ತೊಗೊಂಡಿರ್ತೀನಿ ಸರ್. ನೀವು ಊಬರಲ್ಲಿ ಕ್ಯಾಬ್ ಡ್ರೈವರ್ಸ್ ಇದ್ದಾರಲ್ವ, ಅವ್ರದ್ದು ಇನ್ಕಮ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ ಸರ್, ಹೇಳ್ಬೋದಾ?
ಕ್ಯಾಬ್ ಡ್ರೈವರ್ಗಳಿಗೆ ಏನೇನ್ ಅನ್ಯಾಯ ಮಾಡ್ತಾ ಇದಾರೆ, ಗೌರ್ಮೆಂಟ್ ರೇಟ್ ಎಲ್ಲಿ ಕೊಡ್ತಾ ಇದಾರೆ ಪೈಗಳಿಗೆ? ಅವ್ರು ಡೀಸೆಲ್ ಕಾಸು ಉಳಿಸಳಕ್ ಆಯ್ತಾ ಇಲ್ಲ, ಒಂದೊಂದ್ ಬಾಡಿಗೆ ಹೋಯ್ತಾ ಇದ್ರೆ. ಹಾ ಆ ತರ ಪರಿಸ್ಥಿತಿ ತಂದ್ ಮಡಗಿದಾರೆ ನೀವು ಡಿ ಎಲ್ ಡಿ ಕಾರ್ನವ್ರಿಗೆ.
ಹ್ಞೂ ಓಕೆ.
ಹಾ ಏನೇನ್ ಅನ್ಯಾಯ ಮಾಡ್ತಾ ಇದಾರೆ ಕಣ್ಣಲ್ಲಿ ನೋಡಕ್ ಆಯ್ತಾ ಇಲ್ಲ.
ಹ್ಞೂ
ಅವರು ನಮ್ಮ ಆಟೋಗಿಂತ ಬಾಡಿಗೆ ಕೀಳ್ ಬಾಡಿಗೆ ಸಿಗ್ತಾ ಇದೆ. ಹಾ ಅವರು ಹೊಡಿದ ವಿಧಿ ಇಲ್ಲ, ಲೋನ್ಗಳು ಕಟ್ಬೇಕು, ಮನೆ ವ್ಯವಹಾರ ಮಾಡ್ಬೇಕು, ಆ ತರ ಪರಿಸ್ಥಿತಿಗೆ ಮಾಡಿ ಮಡಗಿದ್ದಾರೆ.
ಹ್ಞೂ
ತೋರ್ಸೋದು ಒಂದ್ ರೈಟ್ ಅವ್ರಿಗೆ, ಕಸ್ಟಮರ್ ಕೊಡೋದು ಒಂದ್ ದುಡ್ಡು ಕೊಟ್ರ ಅದ್ರಲ್ಲಿ ಅರ್ಧ ಕೊಡ್ತೀರಾ, ಅರ್ಧ ನೀವು ನುಂಗ್ಕೋತೀರಾ. ಹಾ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಬಾಡಿಗೆ ಬಂದ್ರೆ ಕೊಡೋದು ಎಷ್ಟು?
ಹ್ಞೂ.
ಮುನ್ನೂರು ರೂಪಾಯಿ. ಮುನ್ನೂರು ರೂಪಾಯಿ ನೀವೇ ಹೊಡ್ಕೊತಾ ಇದ್ದೀರಿ. ಈ ಪ್ರತಿ ಒಂದು ಆ ಗೋಳು ನಿಮ್ಗೆ ತಟ್ಟೆ ತಟ್ಟುತ್ತಾ. ವೇಟ್ ಮಾಡಿ, ವೇಟ್ ಮಾಡಿ. ನಾವೇನು ಇನ್ನು ನಾವು ಮಾತಾಡಿದ್ರೆ ನಾವು ಆಟೋದವ್ರು ಸರಿ ಇಲ್ಲ, ನಾವು ಕ್ಯಾಬ್ನವ್ರು ಸರಿ ಇಲ್ಲ, ನಾವು ಯಾರು ಸರಿ ಇಲ್ಲ ನಿಮ್ಗಳಿಗೆ. ನೀವು ನಮ್ಮ ಹತ್ರ ಅಯ್ಯೋ ಅನ್ಸ್ಕೊಂಡ್ ತಿಂತಾ ಇದ್ದೀರಿ, ಉದ್ದಾರ ಆಗಿ ಚೆನ್ನಾಗಿರಿ ನೀವು. ನಿಮ್ಮ ಹೆಂಡ್ರು ಮಕ್ಳು ಚೆನ್ನಾಗಿದ್ರೆ ಸರಿ, ಬೇರೆಯವ್ರು ಯಾರು ಹಾಳಾಗೋಗ್ಲಿ, ಯಾರು ರೋಡಿಗೆ ಬೀಳಿ, ಯಾರು ಬೀಳಿ, ಈ ಲೋಪರ್ಗಳು ಸರ್ಕಾರಗಳು, ಈ ಕೆಟ್ಟ ನನ್ ಮಂಗ ಸರ್ಕಾರ, ಇವ್ರನ್ನೆಲ್ಲನೂ ಎಲ್ಲಾರ್ನು ಎಲ್ಲಾರು ತಕೋ ಈ ಕಾಡಿಗೆ ತಗೋ ಬಿಡ್ಬಿಟ್ಟು ಈ ಹುಲಿ ಸಿಂಹ ಎಲ್ಲ ತಿನ್ಸ್ಬೇಕು ಇವ್ರುಗಳಿಗೆ. ಈ ಮೂರ್ ಜನ, ಈ ಮೂರ್ ಸರ್ಕಾರಗಳನ್ನ ಆ ತರ ಅನುಭವಿಸ್ತಾ ಇದಾರೆ. ನಿಮ್ಗೆ ಸಪೋರ್ಟ್ ಮಾಡಿ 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 ಏನಕ್ಕೆ ಮಾಡ್ತಾರ ನಮ್ಮಗಳಿಗೆ ತಲೆ ಕೆಡ್ಸಕ್ಕೆ ನೀವು ಫೋನ್ಗಳು? ಏನ್ ವಿಶೇಷ ನೀವು ಫೋನ್ ಮಾಡಿದ್ದು?
Did we resolve your issue today? Press one for yes, press two for no.